ವಿದ್ಯಾರ್ಥಿಗಳೇ, ಇಂದಿನ ತರಗತಿ ನಿಮಗೆಲ್ಲ ಸ್ವಾಗತ. ಪ್ರಥಮ ಭಾಷೆ ಕನ್ನಡ ಪಾಸಿಂಗ್ ಪ್ಯಾಕೇಜ್ನ ಭಾಗ ಮೂರು ಇದು. ಚೆನ್ನಾಗಿ ಮನನ ಮಾಡ್ಕೊಳ್ಳಿ, ನಿಮಗಾಗಿ ಸಂಗ್ರಹಿಸ್ಕೊಂಡು ಬಂದಿದ್ದೇನೆ. ಈಗ ಹಲಗಲಿ ಬೇಡರು ಕುಂಪಣಿ ಸರ್ಕಾರ ಹೊರಡಿಸಿದ ಆದೇಶ ಏನು? ನಿಶ್ಶಸ್ತ್ರೀಕರಣದ ಆದೇಶ. ಹಲಗಲಿ ನಾಲ್ವರು ಪ್ರಮುಖರು ಯಾರು? ಹನುಮ, ಬಾಲ, ಜಡಗ, ರಾಮ. ಹಲಗಲಿ ಗ್ರಾಮ ಎಲ್ಲಿದೆ? ಮುಧೋಳ ಸಂಸ್ಥಾನದಲ್ಲಿದ್ದು ಇಂದಿನ ಬಾಗಲಕೋಟೆ ಜಿಲ್ಲೆಯಲ್ಲಿದೆ. ಹಲಗಲಿಯ ಬೇಡರು ದಂಗೆಗಳ ಕಾರಣವೇನು? ಭಾರತೀಯರು ಅಶ್ವ ಆಯುಧಗಳನ್ನು ಹೊಂದುವಂತಿಲ್ಲ, ಅವುಗಳನ್ನು ಬ್ರಿಟಿಷರಿಗೆ ಹಿಂದಿರುಗಿಸಬೇಕು ಎಂಬ ಕಾಯ್ದೆಯನ್ನು ಜಾರಿಗೆ ತಂದರು. ಆಯುಧಗಳನ್ನೇ ತಮ್ಮ ಜೀವನವೆಂದು ನಂಬಿ ಬದುಕುತ್ತಿದ್ದ ಹಲಗಲಿ ಬೇಡರು ಇದನ್ನು ವಿರೋಧಿಸಿ ದಂಗೆ ಎದ್ದರು. ಹಲಗಲಿ ದಂಡು ಬರಲು ಕಾರಣವೇನು? ಬ್ರಿಟಿಷರು ಜಾರಿಗೆ ತಂದ ಕಾಯಿದೆಯನ್ನು ವಿರೋಧಿಸಿ ಹಲಗಲಿಯ ಬೇಡರು ದಂಗೆ ಎದ್ದರು. ಆಯುಧಗಳನ್ನು ಕೇಳಲು ಬಂದು ಸಿಪಾಯಿಗಳು ಕೆನ್ನೆಗೆ ಬಾರಿಸಿ ಬಂದವರನ್ನು ಓಡಿಸಿ ಹೋದರು. ಆಗ ಹಲಗಲಿಯ ಬೇಡರನ್ನು ಹತ್ತಿಕ್ಕಲು ಹಲಗಲಿಗೆ ದಂಡು ಬಂದಿತು. ದಂಡು ಹಲಗಲಿಯ ಮೇಲೆ ಹೇಗೆ ದಾಳಿ ನಡೆಸಿತು? ಹಲಗಲಿಯ ಬೇಡರು ಬ್ರಿಟಿಷರ ಕಾಯಿದೆಯನ್ನು ವಿರೋಧಿಸಿದಾಗ ಅವರ ಮೇಲೆ ದಾಳಿ ನಡೆಸಿತು. ಹೆಬಲಕ್ ಎಂಬ ಅಧಿಕಾರಿಯನ್ನು ಕೊಂದರು. ಕೋಪಗೊಂಡ ಕಂಪನಿಯು ಕಾರಾಸಾಹೇಬ ಊರನ್ನು ಲೂಟಿ ಮಾಡಲು ಹೇಳಿದಾಗ ಬೇಡರ ಹತ್ಯೆಯಾಯಿತು. ರಕ್ತದ ಹೊಳೆ ಹರಿದು ಹಲಗಲಿಗೆ ಬೆಂಕಿ ಹಾಕಿ ಊರನ್ನು ಸುಟ್ಟು ಬೂದಿ ಮಾಡಿದರು. ಲಾವಣಿಗಳನ್ನು ಏಕೆ ವೀರಗೀತೆಗಳು ಎನ್ನಲಾಗಿದೆ? ಲಾವಣಿಗಳು ಜನಪದ ಸಾಹಿತ್ಯದ ಒಂದು ಪ್ರಕಾರ. ತ್ಯಾಗ ಬಲಿದಾನಗಳಿಂದ ಅಮರರಾದವರ ಬಗ್ಗೆ, ಅವರ ಸಾಹಸ ಜೀವನದ ಬಗ್ಗೆ ಲಾವಣಿಗಳಲ್ಲಿ ವರ್ಣಿಸಲಾಗಿದೆ. ಆದ್ದರಿಂದ ಲಾವಣಿಗಳನ್ನು ವೀರಗೀತೆಗಳು ಎನ್ನಲಾಗಿದೆ. ಈಗ ವೀರಲವ ಪಾಠ. ಶ್ರೀರಾಮನು ಪೂಜಿಸಿಕೊಂಡ ಉತ್ತಮವಾದ ಯಜ್ಞದ ಕುದುರೆಯು ಭೂಮಿಯ ಎಲ್ಲ ಕಡೆ ಸಂಚರಿಸುತ್ತಾ ನಡೆಯುತ್ತಿತ್ತು. ಅದು ರಾಮನ ಕುದುರೆ ಎಂದು ಕೇಳಿ ಮಹಾರಾಜರು ತಡೆಯದೆ ಹೆದರುತ್ತಾ ನಮಿಸಿ ಮುಂದೆ ಹೋಗಲು ಬಿಟ್ಟರು. ಅವರು ಸಂಚರಿಸುತ್ತಾ ಹುಲ್ಲನ್ನು ನೋಡಿ ವಾಲ್ಮೀಕಿ ಆಶ್ರಮಕ್ಕೆ ನುಗ್ಗಿತು. ತೋಟದ ಕಾವಲಿಗಿದ್ದ ಲವನು ಬಂದು ಅದರ ಹಣೆಯಲ್ಲಿ ಬರೆದಿದ್ದು ಲೇಖನವನ್ನು ಓದಿದ್ದನು. ಅದರಲ್ಲಿ ಈ ಭೂಮಿಯಲ್ಲಿ ರಾಮನು ಒಬ್ಬನೇ ವೀರನು, ಅವನನ್ನು ಹೆದರಿಸುವ ಸಾಮರ್ಥ್ಯವಿದ್ದರೆ ಕುದುರೆಯನ್ನು ಕಟ್ಟಿಹಾಕಿ ಎಂದು ಬರೆದಿತ್ತು. ರಾಮನ ಗರ್ವವನ್ನು ಮೆರೆಯುತ್ತಾನೆ ಎಂದು ಕುದುರೆಯನ್ನು ಕಟ್ಟಿಹಾಕಿದರು. ಮುನಿಗಳ ಮಕ್ಕಳ ಕುದುರೆಯನ್ನು ಬಿಡಲು ಹೇಳಿದರು. ಲವನು ನಾನು ಹೆದರುವುದಿಲ್ಲ, ನೀವು ಹೋಗಿ ಎಂದು ಒಬ್ಬನೇ ಬಿಲ್ಲನ್ನೇರಿಸಿ ಬಿಲ್ಲನ್ನೇರಿಸಿ ನಿಂತನು. ಕೆಮ್ಮನೆ ಮೀಸೆ ಒತ್ತನೆ. ದ್ರೋಣನು ಪರಶುರಾಮನಲ್ಲಿಗೆ ಏಕೆ ಬಂದನು? ದ್ರವ್ಯಾರ್ಥಿಯಾಗಿ ಬಂದನು. ದ್ರೋಣನು ಯಾರೊಡನೆ ಪರಶುರಾಮನ ಬಳಿಗೆ ಬಂದನು? ಅಶ್ವತ್ಥಾಮ. ಪರಶುರಾಮನು ದ್ರೋಣನಿಗೆ ಕೊಟ್ಟ ಪ್ರಧಾನ ಅಸ್ತ್ರಗಳು ಯಾವುವು? ವಾರುಣ, ವಾಯುವ್ಯ, ಆಗ್ನೇಯ, ಐಂದ್ರ. ಸಂದರ್ಭ ಸಹಿತ ವಿವರಿಸಿ. ಈಗಳೊಂದಡಿಕೆಯಂ ಇಲ್ಲ ಕೈಯೋಳ್ ಪಂಪ ಕವಿಯ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಲಾಗಿದೆ. ದ್ರೋಣನ ಬಡತನದಿಂದ ಬಳಲುವ ಸಂದರ್ಭದಲ್ಲಿ ಪರಶುರಾಮನ ಬಳಿ ಬಂದು ಸಹಾಯವನ್ನು ಕೇಳಿದಾಗ ಪರಶುರಾಮನು ಈ ಮಾತನ್ನು ಕೇಳಿದನು, ಈ ಮಾತನ್ನು ಹೇಳಿದನು. ಇಲ್ಲಿ ಕೊಡಲು ನನ್ನ ಬಳಿ ಏನೂ ಇಲ್ಲ ಎಂದಿರುವುದು ಇಲ್ಲಿ ಸ್ವಾರಸ್ಯ. ವಿದ್ಯಾಧನಮೇ ಧನಮಪ್ಪುದು. ಪಂಪ ಕವಿಯು ಸ ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಲಾಗಿದೆ. ದ್ರೋಣನು ಸಹಾಯವನ್ನು ಯಾಚಿಸಿ ಪರಶುರಾಮನ ಬಳಿಗೆ ಬಂದಾಗ ನನ್ನ ಬಳಿ ದಿವ್ಯ ಶರಾಳಿ ಬಿಟ್ಟು ಬೇರೇನೂ ಇಲ್ಲ, ನಿನಗೆ ಯಾವುದನ್ನು ನೀಡಲಿ ಎಂದು ಕೇಳಿದಾಗ ಜಗತ್ತಿನ ಶ್ರೇಷ್ಠವಾದುದು ವಿದ್ಯೆ, ಇದು ನಿಜವಾದ ಧನ, ಇದನ್ನು ದಯಪಾಲಿಸಿ ಎನ್ನುವಾಗೆ ಮಾತು ಬಂದಿದೆ. ಜಲಕ್ಕನಿಗಳಗರಿದೆಯಂ ಸಿರಿ ಕಳ್ಳೊಡಗುಟ್ಟುತ್ತೆಂಬುದಂ ಪಂಪ ಕವಿಯು ವಿಕ್ರಮಾರ್ಜುನ ವಿಜಯಂ ಕೃತಿಯಿಂದ ಆರಿಸಲಾಗಿದೆ. ದ್ರೋಣನು ಸಹಾಯವನ್ನು ಕೇಳಿ ದ್ರುಪದನ ಬಳಿ ಬಂದಾಗ ದ್ರುಪದನು ದ್ರೋಣನನ್ನು ಹೀಯಾಳಿಸಿ ಹೊರಗಿಟ್ಟು ಎಂದು ಹೇಳಿದ ಸಂದರ್ಭದಲ್ಲಿ ದ್ರೋಣನು ಈ ಮಾತನ್ನು ಹೇಳುತ್ತಾನೆ. ಐಶ್ವರ್ಯ ಮತ್ತು ಮದ್ಯ ಎರಡು ಸಮುದ್ರ ಮಂಥನ ಸಮಯದಲ್ಲಿ ಒಂದೇ ಕಡೆ ಜನಿಸಿರುವುದರಿಂದ ಅವೆರಡರಲ್ಲೂ ಒಂದೇ ಗುಣ ಇರುತ್ತದೆ ಎಂಬುದು ಇಲ್ಲಿನ ಸ್ವಾರಸ್ಯವಾಗಿದೆ. ವಸಂತ ಮುಖ ತೋರಲಿಲ್ಲ. ವಸಂತ ಮುಖ ತೋರಲಿಲ್ಲ. ಪುಟ್ಟ ಪೋರಿ ಏನು ಮಾಡುತ್ತಿದ್ದಾಳೆ? ಮುಸುರೆ ತಿಕ್ಕುತ್ತಿದ್ದಾಳೆ. ಪುಟ್ಟ ಪೋರಿ ಏನು ಮಾಡ್ತಿದ್ದಾಳೆ? ಮುಸುರೆ ತಿಕ್ಕುತ್ತಿದ್ದಾಳೆ. ಪುಟ್ಟ ಪೋರಿಯ ಅಮ್ಮ ಎಲ್ಲಿ ಮಲಗಿದ್ದಾಳೆ? ಗುಡಿಸಲಿನಲ್ಲಿ ಮಲಗಿದ್ದಾಳೆ. ಯಾರಿಗೆ ವಸಂತ ಮುಖ ತೋರಲಿಲ್ಲ? ಕುಂಬಾರ, ಕಮ್ಮಾರ, ನೇಕಾರ, ಕೆರೆಯ ಮಾರ, ಪುಟ್ಟಿಗೆ. ಪುಟ್ಟಿಯ ಪ್ರಶ್ನೆಗಳೇನು? ವಸಂತ ಗುಡಿಸಲಿನ ಒಳಗೆ ಬರಲು ಹೆದರಿದನೇ? ಹರಿದ ಚಿಂದಿ ಬಟ್ಟೆಗಳ ಕಂಡು ಮರುಗಿದನೇ? ಬಾಲರವಿ ಎಲ್ಲಿ ಸೊರಗಿದ್ದಾನೆ? ಅಮ್ಮನ ತೂತು ಬಿದ್ದ ಸೀರೆಯಲ್ಲಿ. ಭಗತ್ ಸಿಂಗ್ ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮಣ್ಣಿನ ಕುರಿತು ತನ್ನ ತಂಗಿಗೆ ಏನೆಂದು ಹೇಳುತ್ತಾನೆ? ಇದು ಬಹಳ ಪೂಜನೀಯವಾದ ಮಣ್ಣು. ಜಲಿಯನ್ ವಾಲಾಬಾಗ್ ಹತ್ಯಾಕಾಂಡದಲ್ಲಿ ಹುತಾತ್ಮರಾದವರ ರಕ್ತದಿಂದ ಈ ಮಣ್ಣು ಒದ್ದೆಯಾಗಿದೆ ಎಂದು ಹೇಳಿದನು. ಭಗತ್ ಸಿಂಗ್ ಜಲಿಯನ್ ವಾಲಾಬಾಗ್ ಮರಣ ಮಾರಣ ಹೋಮದಿಂದ ತೆಗೆದುಕೊಂಡ ನಿರ್ಧಾರವೇನು? ಒಂದಲ್ಲ ಒಂದು ದಿನ ಈ ದಮನಕಾರಿ ಪ್ರಭುತ್ವವನ್ನು ಧ್ವಂಸ ಮಾಡಲು ಏನಾದರೂ ಮಾಡಿಯೇ ತೀರ್ತನೆಂದು, ಆಗ ಕ್ರೂರ ಬ್ರಿಟಿಷ್ ಆಳ್ವಿಕೆ ಅಂತ್ಯವಾಗುತ್ತದೆ ನಿರ್ಧಾರ ಮಾಡಿದನು. ಉದಾತ್ತ ಚಿಂತನೆಗಳು. ಕ್ರಿಯಾ ಸ್ವಾತಂತ್ರ್ಯ ಎಂದರೇನು? ತನಗೆ ಇಷ್ಟ ಬಂದ ಕೆಲಸವನ್ನು ಮಾಡಲು ವ್ಯಕ್ತಿಗೆ ಅವಕಾಶವಿರುವುದು. ಅದು ನಿರ್ದಿಷ್ಟ ಕಾರ್ಯಗಳನ್ನು ಮಾಡಲು ಇರುವ ಪರಿಣಾಮಕಾರಿಯಾದ ಸಾಮರ್ಥ್ಯವಾಗಬೇಕು.
ಅಂದವಾದ ಬರವಣಿಗೆಯ ಬಗ್ಗೆ ಗಾಂಧೀಜಿಯವರ ಅಭಿಪ್ರಾಯವೇನು? ಕೆಟ್ಟ ಅಕ್ಷರದ ಬರವಣಿಗೆ ಅಪೂರ್ಣ ಶಿಕ್ಷಣ ಚಿಹ್ನೆ ಎಂದು ಅರಿತರು. ತನ್ನ ಬರವಣಿಗೆಯನ್ನು ತಿದ್ದಿಕೊಳ್ಳಲು ಬಯಸಿದರಾದರೂ ಸುಟ್ಟ ಮಡಕೆಗೆ ಹಸಿ ಮಣ್ಣನ್ನು ಮೆತ್ತಲು ಸಾಧ್ಯವಿಲ್ಲ. ಹಾಗೂ ಆ ವೇಳೆಗೆ ಕಾಲ ಮೀರಿ ಹೋಗಿತ್ತು. ಅವರ ಉದಾಹರಣೆಯಿಂದ ಒಳ್ಳೆಯ ಬರವಣಿಗೆ ಉತ್ತಮ ಶಿಕ್ಷಣ ಅವಶ್ಯ ಎಂಬ ಅಂಶವೆಂಬುದನ್ನು ಪ್ರತಿಯೊಬ್ಬ ಯುವಕ ಯುವತಿಯರು ತಿಳಿದುಕೊಳ್ಳಲಿ ಎಂದರು. ಬಾಳಿನಲ್ಲಿ ತೃಪ್ತಿ ದೊರಕಬೇಕಾದರೆ ಏನು ಮಾಡಬೇಕೆಂಬುದು ವಿವೇಕಾನಂದರ ಅಭಿಪ್ರಾಯ. ನಮ್ಮ ದೇಶದ ಮತ್ತು ಇಡೀ ಜಗತ್ತಿನ ಕಲ್ಯಾಣ ನಮ್ಮ ಮೇಲೆಯೇ ನಿಂತಿದೆ ಎಂದು ಭಾವಿಸಿ ಕಾರ್ಯೋನ್ಮುಖರಾಗಬೇಕು. ವೇದಾಂತದ ಸಂದೇಶವನ್ನು ಪ್ರತಿ ಮನೆಗೂ ಸಾರಿ ಸಾರಿ ಹೇಳಬೇಕು. ಆತ್ಮದಲ್ಲಿರುವ ಸೂಕ್ತ ಪಾವಿತ್ರ್ಯವನ್ನು ಜಾಗೃತಗೊಳಿಸಿ ಅನಂತರ ನಾವು ಎಷ್ಟೇ ಅಲ್ಪವನ್ನು ಸಾಧಿಸಿದರೂ ಒಂದು ಆದರ್ಶವಾಗಿ ಬಾಳಿ ಬಾಳಿ ದುಡಿದು ಮಡಿದೆವು ಎಂಬ ತೃಪ್ತಿಯಾದರೂ ಇರುತ್ತದೆ ಎಂದರು. ಮಿಕ್ಕ ವಿಷಯವನ್ನು ಮುಂದಿನ ಸಂಚಿಕೆಯಲ್ಲಿ ಹೇಳ್ತಿದ್ದೇನೆ. ಎಲ್ಲರಿಗೂ ಶುಭವಾಗಲಿ. ಸರ್ವೇ ಜನೋ ಸುಖಿನೋ ಭವಂತು. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.